ಏನೋ ಕೊಪ್ಪ, ಫಾರ್ಮಲ್ಸ್ ಹಾಕೊಂಡ್ ಪಾರ್ಕ್ ಬಂದ್ಬಿಟ್ಟಿದ್ಯಾ?
ಎಲ್ಲ ಕಾಲೇಜಲ್ಲಿ ಬೋರ್ ಆಯ್ತು, ಸೊ ಹಂಗಾಗಿ ಪಾರ್ಕ್ ಬಂದಷ್ಟು.
ನೀವ್ ಎಂ ಬಿ ಎ ಸ್ಟೂಡೆಂಟ್ಸ್ ತಾನೆ?
ಹ್ಮ್.
ಬಿಸ್ನೆಸ್ ಮ್ಯಾನ್ ಗಳು ಸೂಟ್ ಗಳು ಹಾಕೊಂಡ್ಬೇಕು ತಾನೆ? ಸೂಟ್ ಯಾಕೆ ಹಾಕೊಂಡ್ ಬಂದಿಲ್ಲ?
ಏ, ನಮ್ಗೆ ಸೂಟ್ ಎಲ್ಲ ನಮ್ಗೆ ಸೆಟ್ ಆಗಲ್ಲ.
ಏ, the suit ಅಂತಾನೆ ಕನ್ನಡ ಫಿಲಂ ರಿಲೀಸ್ ಆಗ್ತಿದೆ, ಗೊತ್ತಿಲ್ವಾ ನಿನಗೆ?
ಏನು, the suit film?
Seventeen release ಆಗ್ತಿದೆ.
ಏ, ಸೆವೆಂಟೀನ್ ಮೊನ್ನೆ ಅಪ್ಪು ಬಾಸ್ ಬರ್ಡೇ ಮುಗೀತು.
ಅಯ್ಯೋ, March seventeenth Appu boss birthday ಅಂತಾನು ನನಗ್ ಗೊತ್ತು.
ಹ್ಮ್, ಮತ್ತೆ?
ಅಪ್ಪು ಬಾಸ್ಗೆ ಸೂಟ್ ಸಖತ್ತಾಗ್ ಕಾಣುತ್ತೆ ಅನ್ನೋದು ನನಗ್ ಗೊತ್ತು.
ಹತ್ರನ ಕಾಣುತ್ತೆ.
ಮುಂದಿನ ತಿಂಗಳು ಕನ್ನಡ ಫಿಲಂ the suit ಅಂತಾನೆ ರಿಲೀಸ್ ಆಗ್ತಿದೆ, ಮೇ ಸೆವೆಂಟೀನ್ತ್.
ಏ, ಇನ್ನೂ ಒಂದ್ ತಿಂಗಳಿದೆ ಅಮ್ಮ, ಇವಾಗ್ಲೇ ತಲೆ ಕೆಡ್ಸ್ಕೊಂಡಿದೀಯ?
ಏ, ಹಂಗೆಲ್ಲ ಹೇಳ್ಬೇಡ, ಬೇಗ ಬೇಗ ಟಿಕೆಟ್ ಬುಕ್ ಮಾಡ್ಕೋ, ಟಿಕೆಟ್ ಸಿಗಲ್ಲ ನಿನಗೆ.
ಹೌದಾ? ಏ, ನೀನ್ ಇಷ್ಟೇ ತಿಳಿದ ಮೇಲೆ ಆ ಸೂಟ್ಗಿರೋ ವ್ಯಾಲ್ಯೂ ಏನು ಅಂತ ತಿಳ್ಕೊಳಕ್ಕೋಸ್ಕರ ನಾನು ಫಿಲ್ಮ್ ಖಂಡಿತ ಹೋಗೇ ಹೋಗ್ತೀನಿ ನಾನು.
ನೀನು ಮತ್ತೆ ನಿನ್ ಫ್ರೆಂಡ್ಸು ಬೇಗ ಬುಕ್ ಮಾಡ್ಕೊಂಡು ಆ ಫಿಲಂಗೆ ಹೋಗಿ, ಮೇ ಸೆವೆಂಟೀನ್ ರಿಲೀಸ್ ಆಗ್ತಿದೆ.
ಹೌದಾ?
ಹ್ಮ್.
ಓಕೆ ಫ್ರೆಂಡ್ಸ್, ನಾವು ಬರ್ತೀವಿ, ನೀವು ಬನ್ನಿ.
ನೀವು ಬನ್ನಿ.